ವಿಧಾನಸೌಧಕ್ಕೆ ಮತಗಟ್ಟೆಗೆ ಬಂದ ಸಂದರ್ಭದಲ್ಲಿ ಜಿ.ಟಿ. ದೇವೇಗೌಡರು ಕೂಡ ಈ ರಾಜ್ಯಸಭಾ ಚುನಾವಣೆ ಕುರಿತಂತೆ ಮಾತನಾಡಿದ್ದಾರೆ. ಬಲಿಕಾ ಬಕ್ರಾ ಮಾಡಿಬಿಟ್ರಾ ಕುಪೇಂದ್ರ ರೆಡ್ಡಿ ಅವರನ್ನ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಟ್ಟಂತಹ ಜಿ.ಟಿ. ದೇವೇಗೌಡರು, ನೋಡಿ, ನಾವು 19 ಶಾಸಕರಿದ್ದೀವಿ, ಮತದಾನ ಮಾಡೋದು ನಮ್ಮ ಹಕ್ಕು, ನಾವು ಇದ್ದೀವಿ, ನಾವು ಮತ ಚಲಾಯಿಸ್ತಿದ್ದೀವಿ ಅನ್ನುವಂಥ ದೃಷ್ಟಿಯಿಂದ ನಮ್ಮ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶ ಸಾರೋದ್ರಿಂದಾಗಿ ನಾವು ನಮ್ಮ ಪಕ್ಷದಿಂದ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿದ್ದೇವೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಪಕ್ಷೇತರರ ಸಂಪರ್ಕ ಮಾಡಿದ್ರ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿರುವಂತಹ ಜಿ.ಟಿ. ದೇವೇಗೌಡರು ಅಂತ ಯಾವುದೇ ಪ್ರಯತ್ನಕ್ಕೂ ಹೊರತಾಗಿ ತಮ್ಮ ಕುಪೇಂದ್ರ ರೆಡ್ಡಿ ಅಭ್ಯರ್ಥಿ ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
ರೆಡ್ಡಿಯವರು ಅವರೆಲ್ಲರ ಸಂಪರ್ಕದಲ್ಲಿದ್ದಾರೆ, ಅವರೆಲ್ಲರ ಜೊಡನೆ ಸ್ನೇಹ ಇದೆ, ಪಕ್ಷಾತೀತವಾಗಿರ್ತಕ್ಕಂಥ ವ್ಯಕ್ತಿ. ಅವ್ರನ್ನ ನಮ್ಮ ಪಕ್ಷದಿಂದ ಅಭ್ಯರ್ಥಿ ಮಾಡಿದ್ದೀವಿ. ಅವ್ರಿಗೆ ಒಂದು ಪ್ರಯತ್ನ ಮಾಡಿದ್ದಾರೆ, ಗೆಲ್ಲೋ ಚಾನ್ಸಸ್ ಇದೆ,
ಸರ್, ಹಿಂದೆನೂ ಇದೇ ತರ
ವಿಶ್ವಾಸ ಇದೆ.
ಮಾಡಿ ಕುಪೇಂದ್ರ ರೆಡ್ಡಿನ ಬಲಿಕ ಬಕ್ರ ಮಾಡಿದ್ರು ಅಂತ ಆರೋಪ ಇದೆ. BM Farooq ಇದೇ ತರ ಮಾಡಿದ್ರು, ಹಿಂದೆನೂ ಸಲ ಎರಡು ಸಾರಿ ನಿಮ್ಮಲ್ಲಿ ಅಲ್ಲ, ನಿಮ್ಮಲ್ಲಿ ಮೆಜಾರಿಟಿ ಇಲ್ಲದಿದ್ರು ಸಹ ಅಭ್ಯರ್ಥಿ ನಿಲ್ಲಿಸಿ ಸೋಲಿಸಿದ್ರಿ ಅಂತ ಒಂದು ಆರೋಪ ಇದೆ.
ಯಾಕೆ ನಿಧಾನಕ್ಕೆ ಕೇಳಪ್ಪ. ನಾವು ಸೋಲೋದು ಗೆಲ್ಲೋದು ಬೇರೆ. ಅದು ನಮ್ಮ ಪಕ್ಷ, ನಾವು MLAಗಳು ಓಟ್ ಹಾಕ್ಬೇಕಾ ಬೇಡವಾ? ನಾವು ಯಾರಿಗೆ ಓಟ್ ಹಾಕ್ಬೇಕು? ಜನತಾದಳ
ಓಕೆ.
ನಮ್ಮ ಅಭ್ಯರ್ಥಿ ಹಾಕ್ಬೇಕು. ನಮ್ಮ ಅಭ್ಯರ್ಥಿ ಒಂದು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಅನುಭವ ಇರ್ತಕ್ಕಂಥ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಅವರೊಬ್ಬರೇ ಇರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.